ಪಾಕಿಸ್ತಾನಕ್ಕೆ ಆರ್ಥಿಕ ನೆರವು ಸಿಕ್ಕಿರುವ ಹಿನ್ನೆಲೆಯಲ್ಲಿ ಆರ್ಥಿಕ ನೆರವಿನ ಬಗ್ಗೆ ಕಾಂಗ್ರೆಸ್ ಲೇವಡಿ ಮಾಡಿದೆ. ಪಾಕಿಸ್ತಾನಕ್ಕೆ ಆರ್ಥಿಕ ನೆರವು ಸಿಕ್ತು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಲೇವಡಿ ಮಾಡಿದೆ. ವಿಶ್ವಗುರುವಿಗೆ ಕ್ಯಾರೆ ಅನ್ನದಂತಹ ಐಎಂಎಫ್ ವಿರೋಧ ಮಾಡಿದ ನಡುವೆಯೂ ಕೂಡ ಪಾಕಿಸ್ತಾನಕ್ಕೆ ಹಣ ಕೊಡ್ತು. ಎಂಟು ಸಾವಿರದ ಐನೂರು ಕೋಟಿ ಸಾಲ ಕೊಟ್ಟಿದೆ ಅಂತ ಕಾಂಗ್ರೆಸ್ ಲೇವಡಿ ಮಾಡಿದೆ. ಕಾಂಗ್ರೆಸ್ನ ಟ್ವೀಟ್ಗೆ ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಸೋಷಿಯಲ್ ಮೀಡಿಯಾ ಸಿಬ್ಬಂದಿಗೆ dk shivakumar ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪದೇ ಪದೇ ತಪ್ಪುಗಳು ಆಗ್ತಾ ಇದೆ, ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಮೊದಲು ಇದನ್ನ ಸರಿಪಡಿಸಿ ಅಂತ dk shivakumar ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಸುಳ್ಳು, ಅದೆಲ್ಲ ಸುಳ್ಳು. ನಾನು ಅದು ಯಾರೋ ಸ್ವಲ್ಪ ಸ್ಮಾಲ್ ಮಿಸ್ಟೇಕ್ ಇತ್ತು. ರಿಮೂವ್ ಎವ್ರಿಥಿಂಗ್. ಅದೆಲ್ಲ ಮ್ಯಾಪ್ ಗೀಪ್ ಅದೆಲ್ಲ ತೆಗಿಯಕ್ಕಾಗಲ್ಲ. ಯಾರೋ ಮಿಸ್ಶಿಫ್ಟ್ ಮಾಡಿದ್ದಾರೆ. No no I just remove every one remove every one. ಎಲ್ಲ ಕೆಲಸ ಮಾಡಿದವ್ರು ಎಲ್ಲ ತೆಗ್ದು ಬಿಸಾಕಿದ್ವಿ. ಅವೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ನಾನು ಅದು ಯಾರೋ ಸ್ವಲ್ಪ ಸ್ಮಾಲ್ ಮಿಸ್ಟೇಕ್ ಇತ್ತು. ರಿಮೂವ್ ಎವ್ರಿಥಿಂಗ್. ಅದೆಲ್ಲ ಮ್ಯಾಪ್ ಗೀಪ್ ಅದೆಲ್ಲ ತೆಗಿಯಕ್ಕಾಗಲ್ಲ. ಯಾರೋ ಮಿಸ್ಶಿಫ್ಟ್ ಮಾಡಿದ್ದಾರೆ. No no I just remove every one remove every one. ಎಲ್ಲ ಕೆಲಸ ಮಾಡಿದವ್ರು ಎಲ್ಲ ತೆಗ್ದು ಬಿಸಾಕಿದ್ವಿ. ಅವೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ನಾನು ಅದು ಯಾರೋ ಸ್ವಲ್ಪ ಸ್ಮಾಲ್ ಮಿಸ್ಟೇಕ್ ಇತ್ತು. ರಿಮೂವ್ ಎವ್ರಿಥಿಂಗ್. ಅದೆಲ್ಲ ಮ್ಯಾಪ್ ಗೀಪ್ ಅದೆಲ್ಲ ತೆಗಿಯಕ್ಕಾಗಲ್ಲ. ಯಾರೋ ಮಿಸ್ಶಿಫ್ಟ್ ಮಾಡಿದ್ದಾರೆ. No no I just remove every one remove every one. ಎಲ್ಲ ಕೆಲಸ ಮಾಡಿದವ್ರು ಎಲ್ಲ ತೆಗ್ದು ಬಿಸಾಕಿದ್ವಿ. ಅವೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ನಾನು ಅದು ಯಾರೋ ಸ್ವಲ್ಪ ಸ್ಮಾಲ್ ಮಿಸ್ಟೇಕ್ ಇತ್ತು. ರಿಮೂವ್ ಎವ್ರಿಥಿಂಗ್. ಅದೆಲ್ಲ ಮ್ಯಾಪ್ ಗೀಪ್ ಅದೆಲ್ಲ ತೆಗಿಯಕ್ಕಾಗಲ್ಲ. ಯಾರೋ ಮಿಸ್ಶಿಫ್ಟ್ ಮಾಡಿದ್ದಾರೆ. No no I just remove every one remove every one. ಎಲ್ಲ ಕೆಲಸ ಮಾಡಿದವ್ರು ಎಲ್ಲ ತೆಗ್ದು ಬಿಸಾಕಿದ್ವಿ. ಅವೆಲ್ಲ ಸುಳ್ಳು, ಅದೆಲ್ಲ.
ಇದು D C M D K Shivakumar ಅವರ ಮಾತುಗಳು ನೀವು ಕೇಳಿಸ್ಕೊಳ್ತಾ ಇದ್ರಿ. ಅವರು ಕೂಡ ಈಗ ಝೀರೋ ಟಾಲರೆನ್ಸ್ ಅನುಸರಿಸ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದರೆ ಈ ಭಯೋತ್ಪಾದನೆ ವಿಚಾರ, ದೇಶದ ಯುದ್ಧದ ವಿಚಾರ ಏನಿದೆ, ಇದು ಯಾವುದು ಕೂಡ ರಾಜಕೀಯ ಪಕ್ಷಗಳಿಗೆ ಒಂದು ರಾಜಕೀಯ ಆಹಾರವಾಗಿ ಪರಿಣಮಿಸಬಾರ್ದು. ಇದರಿಂದಾಗಿ ಆ ದೇಶದ ಏಕತೆ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಇದು ಸಹಜವಾದಂತಹ ವಿಚಾರ. ಇದಕ್ಕೆ ಕೇವಲ ಕಾಂಗ್ರೆಸ್ ಮಾತ್ರ ಅಲ್ಲ, ಎರಡೂ ಪಕ್ಷಗಳಿಂದಲೂ ಕೂಡ ಇದಾಗಬೇಕು. ಇದನ್ನು ಯಾರೊಬ್ಬರೂ ಕೂಡ ತಮ್ಮ ರಾಜಕೀಯ ಅಥವಾ ಸ್ವಂತ ಲಾಭಕ್ಕಾಗಿ ಯಾರೊಬ್ಬರು ಬಳಕೆ ಮಾಡಿಕೊಳ್ಬಾರ್ದು, ಅದು ತಪ್ಪು. ಅದಕ್ಕಿಂತ ದೊಡ್ಡ ಅಕ್ಷಮ್ಯ ಮತ್ತೊಂದಿಲ್ಲ. ಯಾಕಂದರೆ ಯಾವ ಹುತಾತ್ಮ ಸೈನಿಕರನ್ನು ನಾವು ಕಳೆದುಕೊಂಡಿದ್ದೀವಿ, ಅವರ ಕುಟುಂಬಕ್ಕೆ ಆದಂತಹ ನೋವು, ಅವರ ಕುಟುಂಬಕ್ಕೆ ಆದಂತಹ ನಷ್ಟ, ನಮ್ಮ ದೇಶಕ್ಕೆ ಆದಂತಹ ನಷ್ಟ, ಅದನ್ನು ಭರಿಸೋದಕ್ಕಾಗಲ್ಲ. ನಾವು ಜಿ ಡಿ ಪಿಯಲ್ಲಿ ಅಥವಾ ನಮ್ಮ ದೇಶದ ಆರ್ಥಿಕತೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತುಂಗಕ್ಕೇರ್ ಬಿಡಬಹುದು ನಾಳೆ ನಾಡಿದ್ದು. ಆದರೆ ನಾವು ಕಳೆದುಕೊಂಡಿರುವಂತಹ ವೀರ ಸೈನಿಕರೇನಿದ್ದಾರೆ ಅವರನ್ನು ನಾವು ಮತ್ತೆ ವಾಪಸ್ ಪಡೆಯೋದಕ್ಕಾಗಲ್ಲ. ಒಂದು ವೇಳೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಭಾರತ ಪಾಕ್ನ ನಡುವೆ ಏನು ದಾಳಿ, ಈ ಒಂದು ಯುದ್ಧದ ಪರಿಸ್ಥಿತಿ ಇತ್ತು, ಇದರಿಂದ ನಮ್ಮ ನಾಯಕರು ನಮ್ಮ ನಾಯಕರು ಅಥವಾ ನೀವೇನೋ ಮಾಡಲಿಲ್ಲ ಅಂತ ಏನಾದರೂ ರಾಜಕಾರಣ ಮಾಡಿದ್ರೆ ಅವರಿಗಿಂತ ಕೆಟ್ಟ ಮನಸ್ಥಿತಿಯ ಜನ ಬೇರೆ ಯಾರೂ ಇಲ್ಲ ಅಂತ ಅಂದುಕೊಳ್ಬೇಕು. ಯಾರೊಬ್ಬರೂ ಕೂಡ ಅದನ್ನು ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ಬಾರ್ದು. ಇದರ ಬಗ್ಗೆ dk shivakumar ಅವರು ಕೂಡ ಆ ಪೋಸ್ಟ್ಗಳನ್ನು ನಾವು ಡಿಲೀಟ್ ಮಾಡಿದ್ದೀವಿ. ಯಾಕಂದರೆ ಇದನ್ನು ಬಳಕೆನೂ ಮಾಡ್ಕೊಳ್ಬಹುದಾಗಿತ್ತು ಕಾಂಗ್ರೆಸ್ಸು. I M F ಏನು ದುಡ್ಡು ಕೊಟ್ಟಿರುವಂಥದ್ದೇನು ಸುಳ್ಳಲ್ಲ, ಇದು ಸತ್ಯನೇ. ಆದರೂ ಕೂಡ ಈ ವಿಚಾರವನ್ನು ಪೋಸ್ಟ್ ಮಾಡಿರುವಂಥದ್ದು ಸರಿಯಲ್ಲ ಅಂತ ಖುದ್ದು dk shivakumar ಅವರು ಒಪ್ಕೊಂಡಿದ್ದಾರೆ.